Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾಲ್ಕು ಮುಕ್ಕಾಲೇನೋ ಆಗಿತ್ತು ಟೈಮು. ಸೊ ಎದ್ದು ಕೂಡಲೇ ನಾನು ಇವತ್ತು ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಫಸ್ಟ್ ಹೋಗಿ ನಾನು ಮುಖನ ತೊಳ್ಕೊಂಬಂದೆ. ಮುಖ ತೊಳೆದ್ಬಿಟ್ಟು ಸೊ ಫಸ್ಟು ಅನ್ನಕ್ಕೆ ಇಟ್ಕೊಂಡು, ಸೊ ನಾನು ರೆಡಿ ಆಗುವಷ್ಟರಲ್ಲಿ ಅನ್ನ ಆಗಿಬಿಡುತ್ತೆ ಅಂದ್ಕೊಂಡು ಅನ್ನನ ಇಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ಪೂರ್ತಿಯಾಗಿ ನೋಡಿ. ಬೆಳಿಗ್ಗೆಯಿಂದ ನೈಟ್ವರೆಗೂ ನನ್ನ ಇವತ್ತಿನ ರೂಟೀನ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಕೊನೆಯಲ್ಲಿ ಒಂದು ಲೈಕ್ ಮಾಡಿ, ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಕೂಡ ನಾನು ಚೇತನ್ಗೆ ಯಾವ ಪ್ಯಾಕ್ನ ಯೂಸ್ ಮಾಡ್ತೀನಿ ಅಂತ ಹೇಳಿ ಸೊ ಕೊನೆವರೆಗೂ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ, ನಾನು ಇವತ್ತು ಅನ್ನಕ್ಕೆ ಇಟ್ಕೊಂಡು ಮತ್ತು ಒಂದು ಕಡೆ ಟೀ ಕೂಡ ಇಟ್ಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತೇಳಿ ಫಸ್ಟು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಅಕ್ಕಿನ ಇಡ್ತಾಯಿದ್ದೀನಿ. ಯಾಕಂದರೆ ಹಿಂದಿನ ದಿವಸ ನಾನು ರಸಮ್ನ ಮಾಡ್ಕೊಂಡಿದ್ದೆ, ಅದೇ ರಸಮ್ ಆಗುತ್ತೆ ಅಂತ ಹೇಳಿ. ಇನ್ನು ಜಾಸ್ತಿ ಸೌಂಡ್ ಮಾಡಿದ್ರೆ ಪಾಪು ಎದ್ಬಿಡ್ತಾನೆ ಅಂತೇಳಿ ನಾನು ಮಾತಾಡ್ತಿರೋ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ಬೆಳಿಗ್ಗೆನೇ ಎದ್ದು ಸ್ವಲ್ಪ ಅನ್ನ ಮಾಡಿ ನಾನು ಅದು ಅನ್ನ ಆಗುವಷ್ಟರಲ್ಲಿ ಬೇಗ ಬೇಗನೆ ಹೋಗಿ ರೆಡಿ ಆದೆ. ಒಂದು ಕಡೆ ಟೀ ಕೂಡ ಇಟ್ಕೊಂಡು ಶುಂಠಿ ಟೀನ. ಸೊ ಇವತ್ತಿನ ವ್ಲಾಗ್ ತುಂಬಾ ಬ್ಯುಸಿಯಾಗಿರುತ್ತೆ. ಸೊ ನಾನು ಇವಾಗ ಇವಾಗ ಸ್ವಲ್ಪ ನೈಟ್ ಹೊತ್ತೇ ಸಾರು ಮಾಡಿಕೊಂಡು, ಸೊ ಬೆಳಿಗ್ಗೆ ಎದ್ದು ಅನ್ನ ಮಾಡ್ಕೊಳ್ಳೋದು ಆ ಥರ ಮಾಡ್ಕೋತಾ ಇದ್ದೀನಿ. ಸೊ ಒಂದೊಂದು ದಿವಸ ಚಪಾತಿನ ಮಾಡ್ಕೋತೀನಿ. ಸೊ ಟೈಮ್ ಇದ್ದರೆ ಚಪಾತಿ, ಟೈಮ್ ಇಲ್ಲ ಅಂದರೆ ರೈಸ್ ಐಟಮ್ಸ್ನೇ ಜಾಸ್ತಿ ಮಾಡ್ತಾಯಿರ್ತೀನಿ. ಸೊ ನನ್ನ ಬ್ಲಾಗ್ಸ್ ಅಂಗಡಿ ರುಟೀನ್ ಮತ್ತು ಮನೆ ರುಟೀನು ಸೊ ಎರಡು ಮಿಕ್ಸಾಗಿ ಬರುತ್ತೆ ಫ್ರೆಂಡ್ಸ್. ಮತ್ತು ನಾನು ಇವಾಗ ರೆಡಿಯಾಗಿ ಸೊ ಹೋಗೋಣ ಅಂಥೇಳಿ ಒಂದು ಕಡೆ ಕುಕ್ಕರ್ ಕೂಡ ವಿಸಿಲ್ ಹಾಕಿತ್ತು, ಅದು ತಣ್ಣಗಾಗಬೇಕಲ್ವ. ಸೊ ನಾನು ಕೂಡ ಅಂಗಡಿಗೆ ಟಿಫನ್ನ ತೊಗೊಂಡು ಹೋಗಬೇಕು. ಸೊ ಅಷ್ಟರಲ್ಲಿ ಬೇಗ ಬೇಗನೆ ರೆಡಿ ಆಗಿಬಿಡೋಣ ಅಂಥೇಳಿ ಸೊ ರೆಡಿಯಾಗಿ ಮತ್ತೆ ಅಂಗಡಿಗೆ ಹೋಗಬೇಕು. ಸೊ ನಾನು ಚೇತು ಇಬ್ಬರು ಹೋಗ್ತಾಯಿದ್ವಿ. ಚೇತು ನನ್ನ ಬಿಟ್ಟು ಮತ್ತೆ ಬಂದು ಸ್ಕೂಲ್ಗೆ, ಅಂಜಲಿ ಚೇತನ್ ಸ್ಕೂಲ್ ಮತ್ತು ಕಾಲೇಜ್ ಬಿಟ್ಟು ಮತ್ತು ಅವನು ಕೂಡ ಸ್ಕೂಲ್ಗೆ ಹೋಗ್ತಾನೆ. ಸೊ ಈ ರೀತಿ ಇರುತ್ತೆ ನನ್ನ ಡೈಲಿ ಡೇ ರೂಟೀನು. ಎಲ್ಲ ಸಿಂಪಲ್ಲಾಗಿರುತ್ತೆ, ಆದ್ರೂ ಅದರಲ್ಲೇ ನಾನು ಬೇರೆ ಬೇರೆ ರೂಟೀನ್ಗಳನ್ನ ತೋರಿಸೋದಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆದರೆ ಗೊತ್ತಲ್ವ ಫ್ರೆಂಡ್ಸ್, ಮತ್ತು ನಿಮ್ಗೆ ಏನು ಅನಿಸುತ್ತೆ ನನ್ನ ವಿಡಿಯೋಸ್ ಎಲ್ಲ ನೋಡಿ ಅಂಥೇಳಿ ಸೊ ಕಮೆಂಟ್ ಮೂಲಕ ತಿಳಿಸಿ. ಸೊ ಹೀಗಿರುತ್ತೆ. ಮತ್ತು ಇವಾಗ ರೆಡಿಯಾಗಿದ್ದಾಯಿತು. ರೆಡಿ ಆಗಿಬಿಟ್ಟು ಅಂಗಡಿಗೆ ಹೋಗೋಣ ಅಂಥೇಳಿ ಸೊ ಟೀ ಕೂಡ ಅಷ್ಟರಲ್ಲಿ ಟೀನೂ ರೆಡಿ ಆಯಿತು. ಮತ್ತು ಕುಕ್ಕರ್ ಕೂಡ ಕಡಿಮೆ ಆಗಿತ್ತು. ಟಿಫಿನ್ ಕಟ್ಟೋದೆಲ್ಲ ಏನೂ ವಿಡಿಯೋ ಮಾಡ್ಕೊಳ್ಳಿಲ್ಲ, ಅರ್ಜೆಂಟ್ ಇರುತ್ತೆ, ಬೆಳಿಗ್ಗೆ ತುಂಬಾ ಲೇಟ್ ಆಗಿಬಿಡುತ್ತೆ ಅಂತೇಳಿ. ಮತ್ತು ಅಂಗಡಿಗೆ ಹೋಗಿ ಕಸ ಎಲ್ಲ ಗುಡಿಸಿ ಪೂಜೆ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನಗೆ ಟೈಮ್ ಎಂಟು ಎಂಟೂವರೆ ಆಗಿಬಿಡುತ್ತೆ. ಎಲ್ಲ ಕೆಲಸ ಮುಗಿಸಿ ನಾನು ಕೂತ್ಕೊಳ್ಳೋ ಅಷ್ಟರಲ್ಲಿ. ಆಮೇಲೆ ಕಸ ಎಲ್ಲ ಗುಡಿಸಿ ಪೂಜೆ ಆದಮೇಲೆ ಹೋಗಿ ಟೀನ ಕುಡ್ದಿರೋಂಥದ್ದು ನಾನು. ಸೊ ಡೈಲಿ ಪೂರ್ತಿ ಅಂಗಡಿನ ನಾನು ಕ್ಲೀನ್ ಮಾಡ್ಕೋತೀನಿ. ಸೊ ಮಕ್ಕಳು ಎಲ್ಲ ಇರ್ತಾರಲ್ವ, ಹಾಗೆ ನೀಟಾಗಿ ಕಸನ ಗುಡಿಸ್ಕೋತಾ ಇರ್ತೀನಿ ಫ್ರೆಂಡ್ಸ್. ಸೊ ಹೇಗೆ ಅನಿಸ್ತು ಇವತ್ತಿನ ವ್ಲಾಗ್ನ ಅಂತ ಹೇಳಿ ಪೂರ್ತಿ ವ್ಲಾಗ್ಸ್ನ ನೋಡಿ, ಇಷ್ಟ ಆದರೆ ಒಂದು ಲೈಕ್.
ಫ್ರೆಂಡ್ಸ್, ಮತ್ತು ಇವಾಗ ನಾನು.
ಅಂಗಡಿಗೆ ಬಂದಮೇಲೆ ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಮಾಡಿ, ಓಕೆನಾ?
ಅಂಗಡಿಯಲ್ಲೆಲ್ಲ ಕೆಲಸನ ಮುಗಿಸ್ಕೊಂಡು ಪೂಜೆ ಕೂಡ ಮಾಡಿಕೊಂಡೆ ಇವಾಗ. ಸೊ ಪೂಜೆ ಎಲ್ಲ ಮುಗಿಸಿ ಇವಾಗ ಟೀ ಕುಡಿಯೋಣ ಅಂಥೇಳಿ ಕೂತ್ಕೊಂಡಿದ್ದೀನಿ. ಆರು ಗಂಟೆಗೇನೋ ಬಂದು ಆರು ಕಾಲೇನೋ ಆಗಿತ್ತು ಅಂಗಡಿ ಬಂದು ತೆಗೆದಾಗ. ಸೊ ಇವಾಗ ಕೆಲಸ ಆಯಿತು, ನಂದು ಎಂಟು ಗಂಟೆ ಆಗ್ತಾ ಬಂತು. ಸೊ ಇವಾಗ ಕೆಲಸ ಆಯಿತು. ಇನ್ನು ಮಕ್ಕಳೆಲ್ಲ ಸ್ಕೂಲ್ಗೆ ರೆಡಿಯಾಗಿ ಹೋಗ್ತಾರೆ ಮನೆಯಲ್ಲಿ. ಅವ್ರಿಗೆ ನೈಟೇ ಸಾರು ಮಾಡಿ ಇಟ್ಟಿದ್ದೀನಿ, ರಸಮ್ ಮಾಡಿದ್ದೆ. ಸೊ ಆ ರಸಮೇ ಇದೆ, ಮತ್ತು ರೈಸ್ ಕೂಡ ಮಾಡಿ ಇಟ್ಬಿಟ್ಟು ಬಂದುಬಿಟ್ಟಿದ್ದೀನಿ. ಸೊ ಅವ್ರು ಊಟ ಮಾಡ್ಕೊಂಡು ಹೋಗಲಿ, ಅವರಿಗೆ ಕಷ್ಟ ಆಗೋದು ಬೇಡ ಅಂಥೇಳಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಕಿಪ್ ಮಾಡ್ದಿರೋ ಪೂರ್ತಿ ವ್ಲಾಗ್ಸ್ನ ನೋಡಿ, ಓಕೆನಾ? ಸೊ ನೋಡ್ಬೋದು ಫ್ರೆಂಡ್ಸ್, ಧೂಪನ ಹಾಕಿದ್ದೀನಿ ಈ ಥರ ಎಲ್ಲ ಪೂರ್ತಿ ಅಂಗಡಿ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನಾನು ಪೂಜೆನ ಮಾಡ್ಕೊಂಡಿದ್ದೀನಿ. ನೋಡಿ, ಬೆಳಿಗ್ಗೆ ನಾನು ಲಿಂಬೆಹಣ್ಣು ನೀರು ಚೇಂಜ್ ಮಾಡಿ ಲಿಂಬೆಹಣ್ಣು ಹಾಕಿಟ್ಟಿದ್ದೆ. ಸೊ ಯಾವತ್ತೂ ಕೂಡ ಈ ಥರ ಬರೋದಿಲ್ಲ ಮೇಲೆ ಫ್ರೆಂಡ್ಸ್, ಯಾವಾಗೂ ತುಂಬಾ ದೃಷ್ಟಿಯಾಗಿರುತ್ತೆ ಅಂಗಡಿಗೆ. ಸೊ ನೋಡಿ, ಇವತ್ತು ಕೂಡ ನಾನು ಮೇಲೆ ಬಂದಿದೆ ಇದು, ಅದಕ್ಕೋಸ್ಕರ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಇದ್ದಾಗ ಇದನ್ನು ನೀರು ಚೇಂಜು ನಾಳೆ ಮಾಡಿ ಮಾಡ್ಕೋತೀನಿ. ಸೊ ಹೀಗೆ ಫ್ರೆಂಡ್ಸ್, ಚಿಕ್ಕ ಚಿಕ್ಕ ವಿಷಯನೂ ಕೂಡ ವಿಡಿಯೋಲಿ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ. ನೋಡ್ಬೋದು, ಇಲ್ಲಿ ಪಾಪು ಕೂಡ ಚೆನ್ನಾಗಿ ನಿದ್ದೆ ಮಾಡ್ತಾವನೆ. ಸ್ಕೂಲಿಂದ ಬಂದು ತಿನ್ನಿಸ್ಬಿಟ್ಟು ಸೊ ಮಲಗಿಸಿದ್ದೀನಿ. ಎದ್ದ ಮೇಲೆ ಇಲ್ಲಿ ಹೋಮ್ವರ್ಕ್ ಮಾಡಿಸ್ಬೇಕು, ಬ್ಯಾಗ್ ಇಲ್ಲೇ ಇದೆ. ಏನು ಏನು ಗೊತ್ತಾ, ಯಾವಾಗೂ ತಳಗಡೆನೇ ಕೂತಿರತ್ತೆ ಗ್ಲಾಸಲ್ಲಿ. ಸೊ ಆ ಥರ ಕೂತ್ಕೊಂಡಿದ್ರೆ ದೃಷ್ಟಿ ಜಾಸ್ತಿ ಆಗಿರುತ್ತೆ ಅಂತ ಹೇಳಿ, ಸೊ ಮೇಲೆ ಬಂದರೆ ನಿಮ್ಮ ದೃಷ್ಟಿ ಎಲ್ಲ ಹೋಗಿದೆ ಅಂತ ಹೇಳಿ ಒಂದು ನಂಬಿಕೆ. ಸೊ ಹಾಗೆ ನಾನು ನಿಂಬೆಹಣ್ಣು ನಾಳೆ ಕೂಡ ಚೇಂಜ್ ಮಾಡಿ ಬೇರೆ ಲಿಂಬೆಹಣ್ಣು ಹಾಕ್ತೀನಿ. ಸೊ ಆ ಥರ ನಿಂಬೆಹಣ್ಣು ಇದ್ದಾಗ ನಾವು ಚೇಂಜ್ ಮಾಡಿ ಅದನ್ನು ಪೇಪರಲ್ಲಿ ಸುತ್ತಿ ಯಾರು ಓಡಾಡದೇ ಇರೋಂಥ ಜಾಗದಲ್ಲಿ ಸೊ ಎಸಿಬೇಕಾಗತ್ತೆ. ಸೊ ನಾನು ಯಾವಾಗೂ ಇದೇ ರೀತಿ ಮಾಡ್ತಾ ಬರ್ತೀನಿ. ತುಂಬಾ ಬೇಗ ಕೊಳ್ತೋಗುತ್ತೆ ನಮ್ಮ ಅಂಗಡಿಯಲ್ಲಿ ಹಾಕಿರೋಂಥ ಲಿಂಬೆಹಣ್ಣು. ಸೊ ಇದೇ ಫಸ್ಟ್ ಟೈಮ್ ಮೇಲೆ ಬಂದಿದೆ ಗ್ಲಾಸಲ್ಲಿ. ಸೊ ಅದಕ್ಕೋಸ್ಕರ ವಿಡಿಯೋನ ಮಾಡ್ಕೊಂಡಿದ್ದು. ಏನಕ್ಕೆ ಹಾಂ ಎಲ್ಲಿ ಹೋಗ್ತೀಯಾ? ಇವತ್ತು ಏಳು ಗಂಟೆ ಆದರೂ ಕೂಡ ಕತ್ಲಾಗಿಲ್ಲ ಫ್ರೆಂಡ್ಸ್, ನೋಡ್ಬೋದು ಬೆಳಕೆ ಇದೆ ಇವತ್ತಿನ್ನು. ಆರು ಮುಕ್ಕಾಲಾಗಿದೆ ಕರೆಕ್ಟಾಗಿ ಟೈಮ್. ಏನಾಯಿತು ಏನಾಯಿತು ಏನು ಮಾಡ್ತಾ ಇದೀಯಾ? ಹಾಂ, ಕೂತ್ಕೋ. ಏನಾಯ್ತು? ಬಾರ ಇಲ್ಲಿ. ಚೇತನ್, ಏನಾಯ್ತು?
ನೋಡಿ, ಇವತ್ತೊಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾ ಇದ್ದೀನಿ ನಾನು. ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಆಗುವಷ್ಟು ಕಾಫಿ ಪುಡಿ, ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಕಸ್ತೂರಿ ಅರಿಶಿನ ಮತ್ತು ಮೊಸರು, ಇದನ್ನು ಮೂರೂ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಸೊ ನಾನು ಅಪ್ಲೈ ಮಾಡ್ಕೋತೀನಿ ಮತ್ತು ಚೇತು ಕೂಡ ಅಪ್ಲೈ ಮಾಡ್ತೀನಿ. ಫೇಸ್ನ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಇವಾಗ ನಾನು ಕೂಡ ಅಪ್ಲೈ ಮಾಡ್ಕೋತಾ ಇದ್ದೀನಿ ಮತ್ತು ಚೇತು ಕೂಡ ಅಪ್ಲೈ ಮಾಡ್ತೀನಿ ಸೇಮ್ ಪ್ಯಾಕು. ಸೊ ನ್ಯಾಚುರಲ್ ಆಗಿ ಗ್ಲೋ ಆಗುತ್ತೆ ಸೊ ಈ ಪ್ಯಾಕಿಂದ. ಮತ್ತು ಚೇತನ್ದು ಸ್ಕಿನ್ ಎಲ್ಲ ತುಂಬಾ ಗುಳ್ಳೆ ಗುಳ್ಳೆ ಆಗಿದೆ ಅಲ್ವಾ, ಸೊ ಅದನ್ನು ಒಣಗೋದಕ್ಕೋಸ್ಕರ ನಾನು ಅರಶಿನ ಸೊ ಇದೆಲ್ಲನೂ ಯೂಸ್ ಮಾಡ್ತಾ ಇರೋದು. ಫೇಸ್ ಮಾತ್ರ ತುಂಬಾ ಗ್ಲೋ ಬರುತ್ತೆ. ನಾನು ಒಂದು ತೆಳು ಲೇಯರ್ ಆಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಚೇತನ್ಗೆ ಒಂದು ಮಂದವಾಗಿ ಲೇಯರ್ನ ಅಪ್ಲೈ ಮಾಡ್ತೀನಿ, ಯಾಕಂದರೆ ಅವನ ಮುಖದ ಮೇಲೆ ತುಂಬಾ ಗುಳ್ಳೆಗಳಿದೆ ಅಲ್ವಾ, ಅದಕ್ಕೋಸ್ಕರ. ಆದರೆ ಕ್ಲೀನಾಗಿ ಫೇಸ್ನ ವಾಶ್ ಮಾಡಿಬಿಟ್ಟು ಮೇಕಪ್ ಇಲ್ದಿರ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಮುಖದ ಮೇಲೆ ಚೇತನ್ದು ತುಂಬಾ ಗುಳ್ಳೆಗಳು ಗಾಯ ಇರೋದ್ರಿಂದ ನಾನು ಮೊಸರು ಕೋಲ್ಡಾಗಿರಲಿ ಅಂತೇಳಿ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ತುಂಬಾ ಒಂದು ಬ್ಲೀಚಾಗಿ ಕೆಲಸನ ಮಾಡುತ್ತೆ ಮೊಸರು. ನೋಡಿ, ಅಪ್ಲೈ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕೂಡ ಚೇತನ್ಗೆ ದಪ್ಪ ಲೇಯರ್ ಆಗಿ ಅಪ್ಲೈ ಮಾಡಿದ್ದೀನಿ. ಸೊ ಅವನಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಹಾಗೆ ಬಿಡ್ತೀನಿ, ಯಾಕಂದರೆ ಚೆನ್ನಾಗಿ ಜಾಸ್ತಿ ಅವನಿಗೆ ಡ್ರೈ ಆಗಬೇಕು, ಅದಕ್ಕೋಸ್ಕರ. ಸೊ ಚೆನ್ನಾಗಿ ಒಣಗಿದ ಮೇಲೆ ರಬ್ ಮಾಡಿ ವಾಶ್ ಮಾಡ್ಕೊತಾನೆ. ಫಸ್ಟಿಗಿಂತ ಇವಾಗ ಎರಡು ಸರಿ ಯೂಸ್ ಮಾಡಿದ್ಮೇಲೆ ಪರವಾಗಿಲ್ಲ ಸ್ಕಿನ್ನು. ಸೊ ನಾಳೆ ಇನ್ನು ಹೋಗ್ತಾ ಹೋಗ್ತಾ ಸೊ ನಾರ್ಮಲಾಗಿ ಬರುತ್ತೆ.
ಲಪಂಗ ಲಪಂಗ.
ನೋಡಿ, ಕ್ಲೀನಾಗಿ ಒಣಗಲಿ ಒಂದು ಹತ್ತು ನಿಮಿಷ ನಾನು ಫೇಸ್ ಮೇಲೆ ಇಟ್ಕೊಂಡು ಒಣಗಿದ ಮೇಲೆ ವಾಶ್ ಮಾಡ್ಕೋತೀನಿ. ಸೊ ಮತ್ತು ಆಮೇಲೆ ತೋರಿಸಿ ನಾನು ಯಾವ ರೀತಿ ಬರುತ್ತೆ ಸ್ಕಿನ್ನು ಅಂತೇಳಿ. ತುಂಬಾ ಚೆನ್ನಾಗಿರುತ್ತೆ. ಸೊ ಫಸ್ಟು ನಾನು ಗಿಡಕ್ಕೆ ನೀರು ಹಾಕಿ ಬರ್ತೀನಿ. ಇವಾಗ ಎಲ್ಲ ಎತ್ತಿಕ್ಬೇಕು. ನಿನ್ನೆ ನೈಟ್ ಒಣಗಾಕಿದ್ದೆ, ಎಲ್ಲ ಒಣಗಿದ್ದಾವೆ. ಸೊ ಯಾರೋ ಪಟಾಕಿ ಹೊಡಿತಾವ್ರೆ ನೋಡಿ, ಸ್ಲಿಪ್ಪರೆಲ್ಲ ಒಂದಿಲ್ಲ ಒಂದೊಂದು ಬಿಸಾಕವ್ರೆ, ಎಲ್ಲ ಎತ್ತಿಕ್ಕಿ ನೀಟಾಗಿ ಮಾಡಬೇಕು. ಬಾ ಚಿನ್ನಿ, ಫಸ್ಟು ಗಿಡಕ್ಕೆ ನೀರು ಹಾಕ್ಬಿಡೋಣ. ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಮೊಗ್ಗು ಬರ್ತಾ ಇದೆ ಆಲ್ರೆಡಿ. ನೋಡಿ, ಚೆಂಡು ಹೂವು ಏನಿದೆ ಅದು.
ಹಲೋ, ಪಟಾಕಿ ಆಡ್ತೀವಿ.
ನಾನು ರೋಡಲ್ಲಿ ಇದ್ದಿದ್ದನ್ನು ಕಿತ್ಕೊಂಡ್ಬಂದು ಸೊ ಇದನ್ನು ಪಾಟಲ್ಲಿ ಹಾಕಿದ್ದೆ,
ಪಟಾಕಿ ಪಟ
ಚೆನ್ನಾಗಿ ಬರ್ತಾ ಇದೆ. ಸೊ ಯಾವ ಕಲರ್ ಹೂವು ಬರುತ್ತೆ ಅಂತ ನೋಡಬೇಕು. ಸೊ ಇಲ್ಲಿ ಕೂಡ ಕಾಕಡ ಹೂವು ಮೊಗ್ಗುಗಳು ಬಿಡ್ತಾ ಇದೆ ನೋಡಿ. ಸುಮಾರು ಮೊಗ್ಗು ಬರುತ್ತೆ, ಒಂದು ಐದಾರು ಮೊಗ್ಗು ಬರುತ್ತಾ ಇದೆ ಇವಾಗ. ಹಾಂ,
ಬಿ ಬ
ಸೊ ನಮ್ಮಮ್ಮ ಊರಿಗೆ ಹೋದಾಗ ಇದೆಲ್ಲ ಗಿಡಗಳನ್ನ ಕೊಟ್ಟು ಕಳಿಸ್ತೀನಿ. ಊರಲ್ಲಿ ಹಾಕ್ತಾರೆ, ಹೊಲ ಇದೆಯಲ್ಲ ಅಲ್ಲಿ ಹಾಕ್ತಾರೆ.
ನಾಗ
ಹ್ಞೂ, ಯಾಕೆ ಬಂದೆ ನೀನು ಮತ್ತೆ? ಹ್ಞೂ, ನೋಡಿ, ಅಲೋವೆರಾ ತುಂಬ ಚೆನ್ನಾಗಿ ಬರ್ತಾ ಇದೆ.
ಓಲಾಕೆ
ಇದು ಮ್ಯಾಂಗೋ ಗಿಡ ನೋಡಿ ಚಿನ್ನಿ, ಆಯಿತು. ಲಿಂಬೆ ಹಣ್ಣು ಇನ್ನೂ ಬಿಡಲಿಲ್ಲ ನೋಡಿ.
ಊಕ್ವಾರಿ.
Book one. Book one.
ನಾನೆಲ್ಲ ಹೋಗ್ತೀನಿ, ಹಿಂದಿಂದ ಬರ್ತಾನೆ ನೋಡಿ ಇವನು. ನೋಡಿ ಮೋಡ, ಮಳೆ ಬರುತ್ತೆ ಅಂತ ಓಡಿ ಬಂದ್ವಾ ಅಂಗಡಿಯಿಂದ, ಮಳೆ ಬರಲಿಲ್ಲ, ಎಂಥದ್ದು ಇಲ್ಲ ಫ್ರೆಂಡ್ಸ್. ನಾನು ನೆಂದು ಹೋಗ್ತೀವಿ ಅಂತ ಹೇಳಿ ಬೇಗ ಬಂದ್ವಾ, ಮಳೆ ಎಲ್ಲೋಯ್ತೋ ಗೊತ್ತಿಲ್ಲ, ಮಳೆ ಆಗಿದೆ ಮಳೆ. ಸೊ ನೋಡಿ ಫ್ರೆಂಡ್ಸ್, ಇವಾಗ ನಾನು ಕ್ಲೀನಾಗಿ ಫೇಸ್ನ ವಾಶ್ ಮಾಡ್ಕೊಂಬಂದಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನನ್ನ ಮುಖದ ಮೇಲೆ ಅಷ್ಟು ಗುಳ್ಳೆಗಳಾಗಲಿ ಏನೂ ಇಲ್ಲ. ಚೇತು ಮುಖದಲ್ಲಿ ತುಂಬಾ ಇದೆ, ಅವನು ಕೂಡ ಇವಾಗ ವಾಶ್ ಮಾಡ್ಕೊಂಬಂದಿದ್ದಾನೆ. ಸೊ ಲಾಸ್ಟಲ್ಲಿ ತೋರಿಸ್ತೀನಿ ನಾನು. ಸೊ ನೋಡಿ, ಲೈಟ್ ಬೆಳಕು ಕಾಣಿಸಲ್ಲ ಹಿಂಗೆ. ನೋಡಿ ಫ್ರೆಂಡ್ಸ್, ಈ ಒಂದು ಮುಖ ಎಲ್ಲ ನೋಡಿ ಎಷ್ಟು ಗುಳ್ಳೆಗಳಾಗಿದೆ ಅಂದರೆ ನೋಡಿ, ಇವಾಗ ಇವಾಗ ಎರಡು ಮೂರು ದಿವಸದಿಂದ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ, ಆದರೂ ತುಂಬಾ ಗುಳ್ಳೆಗಳಾಗಿದೆ ನೋಡಿ. ಹತ್ತಿರದಿಂದ ತೋರಿಸಿ. ಹಾಂ, ಅಂಟಿಸ್ಬಿಡು ಆ ಕ್ಯಾಮ್ರಾಗ ಮುಖನ. ಮತ್ತೆ ಏನಾಯಿತು ನೋಡಿದ್ರಲ್ವ ಫ್ರೆಂಡ್ಸ್, ಚೇತುದು ಯಾವ ಥರ ಇದೆ ಫೇಸು. ಮತ್ತು ಡೈಲಿ ಯೂಸ್ ಮಾಡ್ತಾ ಇದ್ದರೆ ಆ ಗುಳ್ಳೆಗಳು ಅನ್ನೋದು ಮಾಯ ಆಗುತ್ತೆ. ಸೊ ಒಂದೊಂದು ಏಜಲ್ಲಿ ಸೊ ಬರೋದು ಕಾಮನ್ ಆಗಿರುತ್ತೆ. ಸೊ ಅದನ್ನು ತಕ್ಕಂಗೆ ನಾವು ಮನೆಯಲ್ಲಿ ಸೊ ಏನು ಜಾಸ್ತಿ ಕ್ರೀಮ್ ಅದು ಇದು ಯೂಸ್ ಮಾಡೋದಕ್ಕಿಂತ ಮನೆಯಲ್ಲಿ ಅಡುಗೆ ಕಿಚನಲ್ಲಿ ಏನು ಸಿಗುತ್ತೋ ಅಡುಗೆ ಮನೆಯಲ್ಲಿ, ಸೊ ಅದನ್ನು ಯೂಸ್ ಮಾಡಿಕೊಂಡ್ರೆ ತುಂಬಾ ಬೆಟರ್ ಆಗಿರುತ್ತೆ. ಸೊ ಡೈಲಿ ಒಂದೊಂದು ಪ್ಯಾಕ್ನ ನಾನು ತೋರಿಸ್ತಾ ಹೋಗ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಪೂಜೆ ಕೂಡ ಮಾಡ್ಕೋಬೇಕು. ಸೊ ಎಲ್ಲ ಕ್ಲೀನಿಂಗ್ ಆಯಿತು, ಮತ್ತು ಎಲ್ಲ ಕೆಲಸ ಆಗಿದೆ, ಅಡುಗೆ ಮಾಡ್ಕೋಬೇಕು. ಫಸ್ಟ್ ಪೂಜೆನ ಮಾಡಿ ಆಮೇಲೆ ಅಡುಗೆನ ಮಾಡ್ಕೋತೀನಿ. ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ನೋಡಿ, ಟೈಮ್ ಒಂಬತ್ತು ಗಂಟೆ ಆಯಿತು, ಪೂಜೆ ಆಯಿತು. ಇವಾಗ ನಾನು ಫಸ್ಟು ಅಡುಗೆನ ಮಾಡ್ಕೊಂಡ್ಬಿಡ್ತೀನಿ. ಸೊ ಪೂಜೆ ಕೂಡ ಆಯಿತು ಫ್ರೆಂಡ್ಸ್, ಇವಾಗೇನೆ ಪೂಜೆನ ಮುಗಿಸಿ ಇವಾಗ ಕಿಚನ್ ಕಡೆ ಹೋಗೋಣ ಅಂಥೇಳಿ ಅಡುಗೆ ಮಾಡೋಕ್ಕೆ. ಸೊ ಯಾವತ್ತೂ ಅಷ್ಟೇ ಪೂಜೆ ಮುಗಿಸ್ಬಿಟ್ಟು ಆಮೇಲೆ, ಯಾಕಂದರೆ ಪೂಜೆ ಮಾಡೋದಕ್ಕೆ ಲೇಟ್ ಆಗಿಬಿಡತ್ತಲ್ವ. ಸೊ ಹಾಗಾಗಿ ಸೊ ದೀಪ ಅಂಟಿಸಿದ್ರೆ ನಾನು ಲೈಟ್ ಏನಕ್ಕೆ ಹಾಕಲ್ಲ ಅಂದರೆ ವಿಡಿಯೋ ಹಾ ಮಾಡಿದಾಗ ತುಂಬಾ ಒಂಥರ ಮಂಜಾಗಿ ಕಾಣಿಸುತ್ತೆ, ಏನು ಕಾಣಿಸಲ್ಲ ಅಂಥೇಳಿ ಸೊ ಲೈಟ್ನ ಆಫ್ ಮಾಡ್ತೀನಿ. ಮತ್ತು ಇವಾಗ ಸೊ ಪೂಜೆ ಅಂತೂ ಆಯಿತು. ಸೊ ಬನ್ನಿ ಇವಾಗ ಹೋಗಿ ಅಡುಗೆನ ಮಾಡ್ಕೊಳ್ಳೋಣ. ಇಲ್ಲೇನೋ ಮಾಡ್ತಾವ್ರೆ ಇಬ್ಬರು. ತೆಂಗಿನಕಾಯಿ ಕಾಯಿ ಇರಲಿಲ್ಲ ಅಂದರೆ ಇವಾಗ ಅಡುಗೆ ಮಾಡೋದಕ್ಕೆ ಕಾಯಿ ಹೊಡ್ಕೊಳ್ಳೋಣ ಅಂಥೇಳಿ ಸೊ ಅಪ್ಪ ಕೊಟ್ಟಿದ್ದು ಗೋಧಿ. ಎರಡೇ ಸಾಕು ನೋಡಿ, ಸಖತ್ತಾಗಿದೆ ಕಾಯಿ ಮಾತ್ರ, ಫುಲ್ ಬಲ್ತಿರೋಂಥ ಕಾಯಿ. ನಾನು ಒಬ್ಬಟ್ಟು ಮಾಡಬೇಕು ಅಂದ್ಕೊಂಡಾಗ ಈ ರೀತಿ ಕಾಯಿ ಸಿಗಲ್ಲ ನನಗೆ, ಎಡೆ ಕಾಯಿ ಸಿಗುತ್ತೆ. ಸೊ ನೋಡಿ, ಸ್ವಲ್ಪ ಕಾಯಿ ರುಬ್ಬಿ ಹಾಕಿದ್ರೆ ಚೆನ್ನಾಗಿರುತ್ತೆ ಸಾರಿಗೆ. ಅದಕ್ಕೆ
ಹಪ್ಪಳ.
ಅನ್ಬೇಕು.
ಹಾ, ಚಿಕನ್ ಮಟನ್ ಚಿಕನ್ ಚಿಕನ್ ಪೈಕ್ಯ ಲಪಂಗ.
ಬಾಯ್.
ಹ್ಮ್.
ಸೊ ಸಾರ್ಗಂತೂ ಇಟ್ಟಿದ್ದಾಯ್ತು ಫ್ರೆಂಡ್ಸ್. ಅಂದರೆ ಗಟ್ಟಿ ಗೊಜ್ಜು ಚೇತನ್ಗೆ. ಹಾಗೆ ನೋಡಿ ಎಷ್ಟು ಚಂದ ಸಾಫ್ಟಾಗಿ ಚಪಾತಿಗಳಾಗ್ತಾ ಇದೆ ಅಂಥೇಳಿ. ಸೊ ನಾನು ಚಪಾತಿ ಮಾಡ್ಕೊಳ್ಳೋದು ಫಸ್ಟ್ ಹಿಟ್ಟು ನಾದ್ಕೊಂಡ ತಕ್ಷಣವೇ ಮಾಡ್ಕೊಂಡ್ಬಿಡ್ತೀನಿ, ನೆನೆಸೋದಾಗಲಿ ಸೊ ಅದೆಲ್ಲ ಏನು ಮಾಡೋದಿಲ್ಲ ಫ್ರೆಂಡ್ಸ್. ತುಂಬಾ ಸಾಫ್ಟು ತೆಳುಗೂ ಮಾಡ್ಕೋಬೇಕು ಚಪಾತಿನ. ನೋಡಿ ಪ್ಲೇಟಲ್ಲಿ ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ಟು ಸೊ ಆಮೇಲೆ ನಾನು ಚಪಾತಿನ ಸುಡೋದು, ಆವಾಗ ಚೆನ್ನಾಗಿರುತ್ತೆ. ಇಲ್ಲ ಹಂಗೆ ಮಾಡ್ತಾ ಮಾಡ್ತಾ ನಾವು ಸುಟ್ಟರೆ ಏನಾಗುತ್ತೆ ಅಂದರೆ ಒಂಥರ ಹಿಟ್ಟಿಟ್ಟಾಗಿ ಹಾಗೆ ಇರುತ್ತೆ, ಒಂಥರ ಚೆನ್ನಾಗಿ ಅನಿಸಲ್ಲ. ನೋಡಿ ಹೆಂಗಿದೆ ಚಪಾತಿ, ತುಂಬಾ ಸಾಫ್ಟಾಗಿ. ಮತ್ತು ಸ್ಪೂನ್ ಕೂಡ ಯೂಸ್ ಮಾಡಲ್ಲ ನೋಡಿ, ಕೈಯಿಂದನೇ ಎತ್ಬಿಡ್ತೀನಿ ನಾನು. ಸೊ ಒಂದು ಹದಿನೈದು ಚಪಾತಿ ಮಾಡಿದ್ದೀನಿ ಅರ್ಜೆಂಟ್ಗೆ, ರೈಸ್ ಇದೆ ಇನ್ನು. ಸೊ ಪಾಪುಗೂ ಓದಿಸ್ತವ್ರೆ ಚೇತನ್ ಅಂಜಲಿ ಇಬ್ಬರೂ. ಹ್ಞೂ ನೋಡಿ ತುಂಬಾ ಚೆನ್ನಾಗಾಗುತ್ತೆ. ಪೂಜೆನ ಮಾಡಿಕೊಂಡು ಸೊ ಆಮೇಲೆ ಅಡುಗೆನ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ದಿವಸದಿಂದ ಅಡುಗೆ ರೆಸಿಪೀಸ್ ಏನೂ ತೋರಿಸ್ತಾ ಇಲ್ಲ, ತುಂಬಾ ಬ್ಯುಸಿ, ತುಂಬಾ ಕೆಲಸ ಇರೋದ್ರಿಂದ. ಸೊ ಏನು ಅಡುಗೆ ರೆಸಿಪಿ ಏನು ಮಾಡ್ತಾ ಇಲ್ಲ. ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿ ಬೇಗ ಮಲಗಿ ಬೆಳಿಗ್ಗೆ ಬೇಗ ಹೋಗಿ ಅಂಗಡಿ ತೆಗಿಬೇಕಲ್ವ. ಸೊ ಅದಕ್ಕೋಸ್ಕರ ಆ ಥರ ಫ್ರೆಂಡ್ಸ್ ನಾನು. ಸೊ ಫ್ರೆಂಡ್ಸ್ ಅಡುಗೆ ಎಲ್ಲ ಆಯಿತು, ಕೆಲಸನೂ ಆಯಿತು. ಇವಾಗ ಊಟನ ಮಾಡ್ತಾ ಇದ್ದೀವಿ. ಇದು ಚೇತನ್ಗೆ, ಇದು ನನಗೆ, ಪಾಪುಗೆ ಫಸ್ಟು. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಚಪಾತಿ ಅಂದರೆ ಪೇಪರ್ ಥರ ಇರುತ್ತೆ ನೋಡ್ಬೋದು, ತುಂಬಾ ಚೆನ್ನಾಗಾಗಿದೆ. Super chicken sukka, Chetan favourite. ನೋಡಿ ಚೇತನ್ ಸಾಕಾ?
ಹ್ಮ್.
ನಾವು ತಿಂತಾ ಇರೋ ಬರ್ತೀನಿ. ಹ್ಞೂ ಅಷ್ಟು ಸಾಕು ನಿಮಗೆ, ಇದು ನನಗೆ, ಓಕೆನಾ? ಸೊ ಊಟ ಊಟ ಮಾಡಿಬಿಟ್ಟು ಮತ್ತು ಇವತ್ತಿನ ಬ್ಲೌಸ್ ಕೂಡ ನಾನು ಇಲ್ಲಿಗೆ ಏನು ಮಾಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಸಿಂಪಲ್ ಆಗಿರುವಂಥ ರುಟೀನ್ನ ಓಕೆ ಫ್ರೆಂಡ್ಸ್, ಮತ್ತು ನಾನು ಊಟ ಆದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಏನು ಮಾಡೋಣ ಅಂದರೆ ಚೇತನ್ ನಗ್ತಾ ಇದ್ದಾನೆ, ಅದಕ್ಕೋಸ್ಕರ ಸಿಂಪಲ್ ಆಗಿ ಮಸಾಲ ಹಾಕಿ ನಾನು ಮಾಡಿರೋ ಅಂಥ ಚಿಕನ್ ಸುಕ್ಕ ಸಖತ್ತಾಗಿದೆ ಫ್ರೆಂಡ್ಸ್. ಮತ್ತು ರಸಮು ಅನ್ನನೂ ಇದೆ. ಫಸ್ಟು ಪಾಪುಗೆ ತಿನ್ನಿಸಿ. ಸೊ ನೋಡ್ಬೋದು ಇಲ್ಲಿ ಬಂದಿದ್ದಾನೆ, ಊಟ ಹಾಕ್ಕೊಡು ಮಮ್ಮಿ, ಊಟ ಹಾಕ್ಕೊಡು ಮಮ್ಮಿ ಅಂತ. ಸೊ ಬನ್ನಿ ಫ್ರೆಂಡ್ಸ್, ಫಸ್ಟ್ ಊಟನ ಮುಗಿಸ್ಕೊಂಬಂದು ಮತ್ತೆ ಆಮೇಲೆ ವ್ಲಾಗ್ಸ್ನ ನಾನು ಎಂಡ್ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಇವಾಗ ಊಟನ ಮುಗಿಸ್ಕೊಂಡ್ವಿ, ಇನ್ನೇನು ಮಲ್ಕೊಳ್ಬೇಕು ಅಂತೇಳಿ ವ್ಲಾಗ್ಸ್ನ ನಾನು ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸೊ ಸಿಂಪಲ್ ಆಗಿರೋವಂಥ ಒಂದು ರುಟೀನ್ಸ್ ಒಂದಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಹಾಗೆ ನೋಡ್ತಾ ಇರಿ ಡೈಲಿ. ಹಾಗೆ ಎಲ್ಲರೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಮತ್ತು ನಾಳೆ ವ್ಲಾಗ್ಸ್ನ ಒಂದು ಹೊಸ ರೂಟೀನ್ ಜೊತೆ ಸಿಗೋಣ ಅಂತ ಹೇಳ್ತಾ ಸೊ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್ ಫ್ರೆಂಡ್ಸ್.